ನಮ್ಮ ಕಡಕೋಳ ಮಡಿವಾಳಪ್ಪನವರು ಒಂದು ಮಾತನ್ನು ಹೇಳ್ತಾರೆ, ಸಾವು ಒಂದು ಇಲ್ಲದಿದ್ದರೆ ಇನ್ನೆಷ್ಟು ಸೋಗು ಮಾಡುವಿರಿ ಅಂಥೇಳಿ. ಎಂಥ ಒಂದು ಅರ್ಥಗರ್ಭಿತವಾದಂಥ ಮಾತು ನೋಡಿ. ನಮಗೆ ಈ ಒಂದು ಮಾನವ ಜನ್ಮಕ್ಕೆ ಸಾವು ಐತಿ ಅಂತ ಗೊತ್ತಿದ್ರೂ ಸಹಿತ ಈ ಕ್ಷಣಕ್ಕೊಂದು ಬಣ್ಣ ಬದಲಾಯಿಸೋದಾಗಿರ್ಬೋದು, ಜನರಿಗೆ ಮೋಸ ಮಾಡೋದಾಗಿರ್ಬೋದು, ಶೋಕಿ ಮಾಡೋದಾಗಿರ್ಬೋದು, ಎಲ್ಲವನ್ನ ಮಾಡುವಂಥದ್ದು ಮಾನವನ ಹುಟ್ಟುಗುಣ. ಹಾಗೆಯೇ ದಾನ ಧರ್ಮ ಪರೋಪಕಾರ ಮಾಡೋದಾಗಿರ್ಬೋದು, ಸೊ ಎಲ್ಲವನ್ನು ಸಮಾಜಕ್ಕೆ ಒಳಿತನ್ನು ಮಾಡೋದಾಗಿರ್ಬೋದು, ಇದನ್ನೆಲ್ಲ ಬಿಟ್ಟು ಅನೇಕ ಕೃತ್ಯಗಳಲ್ಲಿ ತೊಡಗಿ ತನ್ನನ್ನು ತಾನು ತೊಡಗಿಸ್ಕೋತಾನೆ. ಅದಕ್ಕೆ ಕಡಕೋಳ ಮಡಿವಾಳಪ್ಪನವರು ಜಾಸ್ತಿ ಸೋಗು ಮಾಡಬೇಡಪ್ಪ, ಸಾವಂತೂ ಖಂಡಿತ ಐತಿ, ಒಂದಲ್ಲ ಒಂದಿನ ಈ ಭೂಮಿ ಮ್ಯಾಗ ಹುಟ್ಟಿದಂಥ ಜೀವಿ ಸಾಯಲೇಬೇಕು. ಹಾಗಾಗಿ ಸಾಯೋಕ್ಕಿಂತ ಮುಂಚೆ ಈ ಒಂದು ಲೋಕಕ್ಕೆ ಏನಾದರೂ ಒಂದು ಒಳ್ಳೆಯದನ್ನು ಮಾಡಿ ಪರೋಪಕಾರಿಯಾಗಿ ಹೋಗು ಅಂತ ಹೇಳ್ತಾರೆ. ಹಾಗಾಗಿನೇ ಅವರು ಹೇಳಿದ್ದು, ಸಾವು ಒಂದಿಲ್ಲದಿದ್ದರೆ ಇನ್ನೆಷ್ಟು ಸೋಗು ಮಾಡುವಿರಿ ಅಂಥೇಳಿ. ಆ ಸೋಗು ವೇಷವನ್ನು ಹಾಕೋದನ್ನು ಬಿಟ್ಟು ಪರೋಪಕಾರಂ ಇದಂ ಶರೀರಂ ಅನ್ನೋ ಹಾಗೆ ಪರರಿಗಾಗಿ ಜೀವನವನ್ನು ನಡೆಸಿ ಪರರಿಗೋಸ್ಕರ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಪರೋಪಕಾರ ಮಾಡ್ತಾ ಈ ಒಂದು ಶರೀರವನ್ನು ಶುದ್ಧಿ ಮಾಡಿಕೊಂಡು ಮನಸ್ಸನ್ನು ಶುದ್ಧಿ ಮಾಡಿಕೊಂಡು ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾರೆ. ಮತ್ತು ಇದೇ ರೀತಿ ಹೊಸ ನುಡಿಗಳ ತೊಗೊಂಡು ನಿಮ್ಮ ಬರ್ತಾ ಇರ್ತೀನಿ. Until then, bye bye, take care, thank you so much, thanks for watching ACS Kadakol YouTube channel.